ನಮಸ್ಕಾರಗಳು. ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ಗೌರವಪೂರ್ವಕ ನಮಸ್ಕಾರಗಳು. ರಾಜ್ಯದಲ್ಲಿ ಅನೇಕ ದುರ್ಬಲ ಸಮುದಾಯಗಳು ಬದುಕುತ್ತಿವೆ. ಅವುಗಳಿಗೆ ಯಾವುದೇ ಆಸರೆಯೂ ಇಲ್ಲದೆ ತಮ್ಮ ಪಾಡಿಗೆ ತಾವು ಬೀದಿಯಲ್ಲಿ ಅಲೆದು ಭಿಕ್ಷೆ ಬೇಡಿ ಬದುಕುತ್ತಿವೆ. ರಾಜ್ಯದ ಅನೇಕ ಸಮುದಾಯಗಳಿಗೆ ಮೀಸಲಾತಿಯ ಅನುಕೂಲತೆಯನ್ನು ತಂದುಕೊಡುತ್ತಿರುವ ತಾವು ಇಂತಹ ಅಲೆಮಾರಿ, ದುರ್ಬಲ, ಚಾರಿತ್ರಿಕವಾಗಿಯೂ ಅನಾಥವಾಗಿದ್ದ ಸಮುದಾಯಗಳ ಏಳಿಗೆಗೆ ಪರಿಶ್ರಮಿಸುವುದು ಅತ್ಯಗತ್ಯವಾಗಿದೆ. ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಅವರ ಆಯೋಗದ ರೂಪಿನಂತೆ ದಯವಿಟ್ಟು ಇಂತಹ ಅಲೆಮಾರಿ ಸಮುದಾಯಗಳಿಗೆ, ದುರ್ಬಲ ಸಮುದಾಯಗಳಿಗೆ, ಅಸ್ಪೃಶ್ಯ ಸಮುದಾಯಗಳಿಗೆ ಆಸರೆಯಾಗಿ ಒಂದು ಪರ್ಸೆಂಟ್ ಮೀಸಲಾತಿಗೆ ಅವಕಾಶ ನೀಡಿಕೊಡುವಂತೆ ತಾವು ಪರಿಶ್ರಮಿಸಬೇಕಾಗಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೋರಿಕೊಳ್ಳುತ್ತೇವೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ಗೌರವಪೂರ್ವಕ ನಮಸ್ಕಾರಗಳು. ರಾಜ್ಯದಲ್ಲಿ ಅನೇಕ ದುರ್ಬಲ ಸಮುದಾಯಗಳು ಬದುಕುತ್ತಿವೆ. ಅವುಗಳಿಗೆ ಯಾವುದೇ ಆಸರೆಯೂ ಇಲ್ಲದೆ ತಮ್ಮ ಪಾಡಿಗೆ ತಾವು ಬೀದಿಯಲ್ಲಿ ಅಲೆದು ಭಿಕ್ಷೆ ಬೇಡಿ ಬದುಕುತ್ತಿವೆ. ರಾಜ್ಯದ ಅನೇಕ ಸಮುದಾಯಗಳಿಗೆ ಮೀಸಲಾತಿಯ ಅನುಕೂಲತೆಯನ್ನು ತಂದುಕೊಡುತ್ತಿರುವ ತಾವು ಇಂತಹ ಅಲೆಮಾರಿ, ದುರ್ಬಲ, ಚಾರಿತ್ರಿಕವಾಗಿಯೂ ಅನಾಥವಾಗಿದ್ದ ಸಮುದಾಯಗಳ ಏಳಿಗೆಗೆ ಪರಿಶ್ರಮಿಸುವುದು ಅತ್ಯಗತ್ಯವಾಗಿದೆ. ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಅವರ ಆಯೋಗದ ರೂಪಿನಂತೆ ದಯವಿಟ್ಟು ಇಂತಹ ಅಲೆಮಾರಿ ಸಮುದಾಯಗಳಿಗೆ, ದುರ್ಬಲ ಸಮುದಾಯಗಳಿಗೆ, ಅಸ್ಪೃಶ್ಯ ಸಮುದಾಯಗಳಿಗೆ ಆಸರೆಯಾಗಿ ಒಂದು ಪರ್ಸೆಂಟ್ ಮೀಸಲಾತಿಗೆ ಅವಕಾಶ ನೀಡಿಕೊಡುವಂತೆ ತಾವು ಪರಿಶ್ರಮಿಸಬೇಕಾಗಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೋರಿಕೊಳ್ಳುತ್ತೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.